ರೀ, ಮೊನ್ನೆ ರೋಡ್ನಲ್ಲೆಲ್ಲ ಮಕ್ಕಳು ಸೈಕಲಲ್ಲಿ ಆಡ್ತಿರುವಾಗ ನಾಳೆ ನಮ್ಮ ಮಗಳು ಹುಟ್ಟಿದ ದಿನ, ನಿಮ್ಗೇನೂ ಕಷ್ಟ ಆಗಲ್ಲ ಅಂದರೆ ಮಾತ್ರ ಅವಳಿಗೊಂದು ಸೈಕಲ್ ಕೊಡ್ಸೋಣ ರೀ.
ಸೈಕಲ್ ಅಂಗಡಿಯವನು ಬೇರೆ 4000 ಹೇಳ್ದ, ಇನ್ನೂ 500 ರೂಪಾಯಿ ಕಡಿಮೆ ಐತೆ. ಇವತ್ತೇ ನನ್ನ ಮಗಳು ಹುಟ್ಟಹಬ್ಬ ಬೇರೆ. ಗಂಟೆ ಬೇರೆ 7 ಆಯ್ತು, ಮನೇಲಿ ಕಾಯ್ತಾ ಇರ್ತಾಳೆ. ಏನು 800 ರೂಪಾಯಿ ಟ್ರಿಪ್ಪು ಅಂದರೆ 300 ರೂಪಾಯಿ ಗ್ಯಾಸ್ ಹಾಕ್ಸ್ಕೊಂಡೋದ್ರು ಇನ್ನೂ 500 ರೂಪಾಯಿ ಉಳಿಯುತ್ತೆ. ಅಲ್ಲಿಗೆ 4000 ಆಯಿತು. ಬೇಗ ಟ್ರಿಪ್ ಮುಗಿಸಿ ಸೈಕಲ್ ತಗೊಂಡು ಮನೆಗೆ ಹೋಗ್ಬಿಟ್ರೆ ನನ್ನ ಮಗಳು ಖುಷಿ ಆಗ್ಬಿಡ್ತಾಳೆ. Yes madam, location reach madam, where you?
क्या है भैया, बोल तो दिया, कैंसिल कर दिया।
ಹಾ, ಎಲ್ಲ ಇವಳ. ರಮಣ ರಮಣ, ಒಂದ್ ನಿಮಿಷ. ಅಲ್ಲಿ ಡಬಲ್ ಬುಕ್ಕಿಂಗ್ ಮಾಡ್ಬಿಟ್ಟು ಇಲ್ಲಿ ಇನ್ನೊಂದು ಗಾಡಿ ಹತ್ಕೊಂಡು ಹೋಗ್ತಾ ಇದ್ದೀರಾ? 300 ರೂಪಾಯಿ ಗ್ಯಾಸ್ ಹಾಸ್ಕೊಂಡ್ ಬಂದಿದ್ದೀನಿ ರಮಣ, ಅಷ್ಟು ದೂರದಿಂದ. ಸುಮ್ಮನೆ ಬಂದು ಗಾಡಿ ಹತ್ತಿದ್ರೆ ಸರಿ.
आपका काम है, जब बुक करे तो आओ, कैंसिल हुए तो जाओ।
ಜಾವೋ ಹಿಂದಿಲ್ ಬೈದ್ಬಿಟ್ರೆ ಬಿಟ್ಬಿಡ್ತೀನ? ಮುಚ್ಕೊಂಡ್ ಬಂದ್ಬಿಟ್ಟು ಗಾಡಿ ಹತ್ರಿ. ಹೇಳ್ ರಮಣ.
ಲೇ, ನಿಮ್ ಮಾಟದವ್ರ ಬುದ್ಧಿ ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾನಾ? ಕನ್ನಡ ಬರ್ದವ್ರ ಹುಡುಗಿರ ಹತ್ರ ದಬ್ಬಾಳ್ಕೆ ಮಾಡ್ತೀಯ ಬೋಳಿ ಮಗನೇ.
ಬೋಳಿ
ಲೋ, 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 ಶಂಕರ, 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 ಏನೋ ಮಾಡ್ತಿದ್ಯಾ? ಲೇ ಬಾರೋ, ಸುಮ್ನೆ ಇರೋ. ಎಂತ ಕೆಲಸ ಮಾಡ್ಬಿಟ್ಟು.
तुम निराश थी ना, इंस्टाग्राम पर तुम्हारे कोई व्यूज नहीं मिल रहे हैं। ये वीडियो अपलोड कर, रातों रात वायरल हो जाएगा। ये वीडियो दिखाऊंगी और तुम सबको सबक सिखाऊंगी।
ಲೋ, ನೀನ್ ಅವ್ರಿಗೆ ಹೊಡೆದಿರೋದನ್ನ ವಿಡಿಯೋ ಮಾಡಿದ್ದಾರೆ ಕಣೋ. ಪೊಲೀಸು ಅಂತ ಏನಾದ್ರು ಹೋದ್ರೆ ನಿನ್ ಕತೆ ಮುಗಿದೋಯ್ತು. ನಿನ್ ಲೈಸೆನ್ಸ್ ರದ್ದು ಮಾಡ್ತಾರೆ, ನಿನ್ನ ಆಟೋ ಸೀಸ್ ಮಾಡ್ತಾರೆ, ಕೋರ್ಟು ಕಚೇರಿ ಅಂತ ಅಲಿತೀಯೇನೋ, ಆಮೇಲೆ ಹೊಟ್ಟೆ ಪಾಡಿಗೆ ಏನೋ ಮಾಡ್ತೀಯಾ?
तुम बैंगलोर में क्या ऑटो वालों ने दरबार मचा के रखा है। मैं तुम्हें ऐसा सबक सिखाऊंगी ना कि सारे ऑटो वालों को सीख मिल जाएगी। अंग मारती नहीं।
ಬೇಡ ಮೇಡಮ್, ಇವನ್ ಹೊಟ್ಟೆ ಮೇಲೆ ಹೊಡಿಬೇಡಿ ಮೇಡಮ್.
सही बोल रही है। अपने हिसाब से तुम लोगों की गुंडागर्दी चलती रहती है। अपने हिसाब से लोकेशन पे आ जाओ जहां तुम लोगों को जाना है, जो रेट चाहिए वो मान जाओ। हमारी ही गलती है जो हम लोग तुम्हारी बातों में आके पैसे भी उसी हिसाब से दे देते हैं।
ಮೇಡಮ್, ನಿಮ್ ಕಾಲಿಗೆ ಬೀಳ್ತೀನಿ ಮೇಡಮ್.
ರಮಣ, ನನಗೋಸ್ಕರ ನೀನ್ ಯಾಕೆ ಬೀಳ್ತಾ ಇದೀಯಾ?
जाने दो बेटा करके भीख मांग रहे हो, वीडियो डिलीट मारती नहीं, लेकिन सिर्फ जब तुम हमको दोगे 10,000।
ಎಷ್ಟು ಮಡಗಿದ್ಯಾ ದುಡ್ಡು ಜಬಲಿ? ಎಷ್ಟು ಮಡಗಿದ್ಯಾ? ಏ.
ನನಗೆ ನಿಧಾನ ಕೊಡು. ತಗೊಳ್ಳೋ, ತಗೊಳ್ಳೋ, ಕೊಡೋ, ತಗೋ, ಕೊಡೋ ಅವ್ರಿಗೆ. ಹೋಗೋ, ಹೋಗ್ ಕೊಡೋಗು.
हम हिंदी में बात करते तो तुमको जलन होती है। तुम लोगों को तो सिर्फ कन्नड़ा चाहिए क्या? हम लोग क्या अपनी इज्जत बेच के तुम्हारे शहर में भीख मांगने आए? बैंगलोर कर्नाटका को हम जैसे लोगों ने आगे बढ़ाया। हम लोग अपना गांव छोड़ के तुम्हारे शहर में आए और तुम्हारा शहर आगे बढ़ा है, इसलिए तुमको हमारा एहसानमंद रहना चाहिए।
और नहीं तो क्या, अगर हम नहीं होते तो क्या बैंगलोर का ग्रोथ होता? जीडीपी बढ़ती? एक तो तुम्हें हमारे लिए रिस्पेक्टफुल होना चाहिए, तुम हम ही पे गुस्सा कर रहे हो।
ನಾವು ಬಡವರು ಮೇಡಮ್. ಅದೇನೋ GDP ಗಿಡಿಪಿ ಅಂದ್ರಲ್ಲ, ಅದ್ಯಾವುದು ನಮ್ಗೆ ಅರ್ಥ ಆಗಲ್ಲ. ನಮ್ಮ ದೇಶ ಏನೋ ಬೆಳೀತಾ ಇರೋದು ನಿಮ್ಮಿಂದನೇ ನಿಜ, ಆದರೆ ಅದು ಬೆಳೀತಾ ಇರೋ ಸ್ಪೀಡ್ಗೆ ನಮ್ಮಂಥ ಬಡವರು ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿದೀವಿ. ನಮ್ಮ ಮಕ್ಕಳು ಸ್ಕೂಲ್ ಫೀಸು 20,000ನ 30,000ನ ಇದ್ದಿದ್ದು ಇವತ್ತು 2 ಲಕ್ಷ 3 ಲಕ್ಷವರೆಗೂ ಬೆಳೆದ್ಬಿಟ್ಟಿದೆ. ಒಂದು ಚಿಕ್ಕದಾಗಿ ನೆಗಡಿ, ಕೆಮ್ಮು, ಜ್ವರ ಅಂತ ಹಾಸ್ಪಿಟ್ಲ್ಗೆ ಹೋದ್ರೆ 50-100 ತಗೋತಿದ್ದೀರಿ ಡಾಕ್ಟ್ರು, ಇವತ್ತು 1,000 5,000ದವರೆಗೂ ತಗೋತಾ ಇದ್ದಾರೆ. ಯಾವುದೋ ಒಂದು ಮೂಲೆಯಲ್ಲಿ ಸೈಟು 10 ಲಕ್ಷನೋ 20 ಲಕ್ಷನೋ ಇದ್ದಿದ್ದು ಇವತ್ತು ಕೋಟಿ ಕೋಟಿವರೆಗೂ ಬೆಳೆದ್ಬಿಟ್ಟಿದೆ. ಅದು ಯಾವುದು ನಿಮಗೆ ಪ್ರಾಬ್ಲಮ್ ಅಲ್ಲ, ಧಾರಾಳವಾಗಿ ಕೊಟ್ಬಿಡ್ತೀರಾ. ಅದೇ ನಮ್ಮಂತ ಆಟೋ ಡ್ರೈವರ್ಗಳು ಮೀಟರ್ ಮೇಲೆ 20 30 ಜಾಸ್ತಿ ಕೇಳ್ಬಿಟ್ರೆ ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ. ಯಾಕೆ ಹೇಳಿ? ಅದನ್ನ ಕೊಟ್ಬಿಟ್ಟು ನೀವು ಬಡವರಾಗ್ಬಿಡ್ತೀರಲ್ಲ, ಅದನ್ನ ತಗೊಂಡು ನಾವು ದೊಡ್ಡ ಶ್ರೀಮಂತರಾಗ್ಬಿಡ್ತೀವಿ ನೋಡಿ, ಅಲ್ವಾ? ಯಾಕೆ ನಮ್ಮ ಮಕ್ಕಳು ಒಳ್ಳೆ ಸ್ಕೂಲಲ್ಲಿ ಓದ್ಬಾರ್ದಾ? ನಮ್ಮ ಮಕ್ಳಿಗೆ ಜ್ವರ ಬಂದ್ರೆ ಒಳ್ಳೆ ಆಸ್ಪತ್ರೆಗೆ ತೋರಿಸ್ಬಾರ್ದಾ? ನಮ್ಮ ದೇಶ ಏನೋ ಬೆಳೀತು, ಆದ್ರೆ ಅದ್ರ ಜೊತೆ ಬೆಳೆದಿದ್ದು ನಿಮ್ಮಂಥ ಶ್ರೀಮಂತರುಗಳು ಮಾತ್ರ. ನಮ್ಮಂಥ ಬಡವರು ಅವಾಗ ಎಲ್ಲಿದ್ವೋ ಇವಾಗ್ಲೂ ಅಲ್ಲೇ ಉಳಿದ್ಬಿಟ್ಟಿದೀವಿ. ತಗೊಳ್ಳಿ, ನೀವು ಶ್ರೀಮಂತರು, ಶ್ರೀಮಂತರಾಗ್ತಾ ಹೋಗಿ, ನಾವು ಬಡವರು ಬಡವರಾಗೆ ಉಳಿದ್ಬಿಡ್ತೀವಿ.
ಐ, ಅಪ್ಪ ಬಂತು. ಅಪ್ಪ, ಇವತ್ತು ನನ್ನ ಹ್ಯಾಪಿ ಬರ್ಡೇ, ಏನ್ ಗಿಫ್ಟ್ ತಂದಿದ್ಯಾ?
ಕ್ಷಮಿಸು ಬಿಡು ಮಗುವೇ ಈ ಅಪ್ಪನ, ಮಾಡಿಲ್ಲ ನಿನಗೆ ನಾಯೇನನ. ಹೇ
I, cycle!
ಈ ಜೀವನ ಸಾರ್ಥಕ ನಿನ್ನಿಂದ ಧನ್ಯೋಸ್ಮಿಕಾ.
ಅಪ್ಪ, ಅಪ್ಪ, ನಿನ್ ಗಿಫ್ಟ್ ತುಂಬಾ ಚೆನ್ನಾಗಿದೆ. You are the best, daddy.
ಹೃದಯ ಕರಗೋಯಿತು ಕಂದ ನಿನ್ನಿಂದಲೇ, ನೋವು ಮರೆ ಮಾಚಿತು ನಿನ್ನ ನಗುವಿಂದಲೇ.